ಎಲ್ಲರಿಗೂ ನಮಸ್ಕಾರ. ಏನು ಈ ವರ್ಷದಲ್ಲಿ ನಾವೇನು ಆಚರಿಸ್ತಾ ಇದ್ದೀವಿ ಗೌರಿ ಗಣೇಶ ಹಬ್ಬವನ್ನು ನಾವೆಲ್ಲರೂ ಕೂಡ ಏನು ಆಚರಿಸ್ತಾ ಇದ್ವಿ, ಸಮಸ್ತ ನಾಡಿನ ಜನತೆಗೆ, ವಿಶೇಷವಾಗಿ ನನ್ನ ತಾಲೂಕಿನ ಜನತೆಗೆ ನನ್ನ ಹೃದಯಪೂರ್ವಕ ಶುಭಾಶಯಗಳನ್ನು ಕೂಡ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಆ ವರಸಿದ್ಧಿ ವಿನಾಯಕ ಸಮಸ್ತ ಜನತೆಗೆ ಅಷ್ಟೈಶ್ವರ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಅವರನ್ನು ಚೆನ್ನಾಗಿ ಕಾಪಾಡಲಿ ಅಂತ ಕೂಡ ದೇವರಲ್ಲಿ ನಾನು ಪ್ರಾರ್ಥಿಸ್ತೇನೆ. ವಿಶೇಷವಾಗಿ ಮುಳಬಾಗಿಲಿನ ಒಂದು ಬಗ್ಗೆ ಹೇಳಬೇಕಾದ್ರೆ, ಮುಳಬಾಗಿಲಿನ ಜನತೆ ನಾವೆಲ್ಲರೂ ಕೂಡ ಧನ್ಯರು. ಪುರಾಣ ಇತಿಹಾಸದ ಒಂದು ಪುಟಗಳನ್ನು ತಿರುವಿ ನೋಡಿದಾಗ ಈ ಮುಳಬಾಗಿಲಿಗೆ ಶತಕವಾಟಪುರಿ ಅಂತ ಕರೀತಾರೆ. ಅಂದ್ರೆ 100 ದೇವಸ್ಥಾನಕ್ಕಿಂತ ಮೇಲ್ಪಟ್ಟು ಇರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರ ಇದು. ಇದನ್ನ ಮೂಡಲ ಬಾಗಿಲು ಅಂತ ಕೂಡ ಕರೀತಾರೆ. ಅಂದ್ರೆ ಕರ್ನಾಟಕದ ಒಂದು ಹೆಬ್ಬಾಗಿಲು ಅಂತ ಕೂಡ ಕರೀತಾರೆ. ಇಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ಹಲವಾರು ವಿಶ್ವವಿಖ್ಯಾತಿ ದೇವಸ್ಥಾನಗಳನ್ನು ನಾವು ಮುಳಬಾಗಿಲಿನಲ್ಲಿ ನೋಡ್ತೇವೆ. ವಿಶೇಷವಾಗಿ ಒಂದು ಮಹಾಭಾರತದಲ್ಲಿ ಸ್ಥಾಪಿತಗೊಂಡಿರ್ತಕ್ಕಂಥ ಸಮಯದಲ್ಲಿ ಸ್ಥಾಪಿತಗೊಂಡಿರ್ತಕ್ಕಂಥ ಕೊಡುಮಲೆ ವಿಘ್ನೇಶ್ವರ ಸ್ವಾಮಿ ಆಗಿರ್ಬೋದು, ಅಥವಾ ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಆಂಜನೇಯ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಆಮೇಲೆ ನಮ್ಮ ನರಸಿಂಹ ತೀರ್ಥ, ನಮ್ಮ ನರಸಿಂಹಸ್ವಾಮಿ ದೇವಸ್ಥಾನ ಆಗಿರ್ಬೋದು. ಈ ರೀತಿಯಾಗಿ ಹಲವಾರು ಇವತ್ತು ದೇವಸ್ಥಾನಗಳು ಒಳಗೊಂಡಿರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರ. ಇಂಥ ಪಾವಿತ್ರ್ಯತೆಯನ್ನು ಹೊಂದಿರತಕ್ಕಂಥ ತಾಲೂಕಿನಲ್ಲಿ ಹುಟ್ಟಿರ್ತಕ್ಕಂಥ ನಾವೆಲ್ಲರೂ ಕೂಡ ಧನ್ಯರು. ಈ ಸಂದರ್ಭದಲ್ಲಿ ನಾನೆಲ್ಲರೂ ಕೂಡ ಕೇಳ್ಕೊಡ್ತಕ್ಕಂಥದ್ದಿಷ್ಟೇ, ನಾವೆಲ್ಲರೂ ಕೂಡ ಮನುಜರು, ಸಮಾಜದಲ್ಲಿ ಬದುಕು ಬಾಳ್ತಾ ಇರ್ತಕ್ಕಂಥವ್ರು. ನಾವು ಒಳ್ಳೆ ಕೆಲಸಗಳನ್ನ ಮಾಡೋಣ. ಇವತ್ತು ದೈವ ಕಾರ್ಯಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋಣ. ಯಾರು ದೈವ ಕಾರ್ಯಗಳಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಳ್ತಾರೋ ಆ ದೈವ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡ್ರೆ ಆ ದೈವಾನುಗ್ರಹ ಪ್ರತಿಯೊಬ್ಬರು ಕೂಡ ಇರ್ತದೆ. ಹಾಗಾಗಿ ಯಾವ ಪ್ರತಿ ಅನುಕ್ಷಣವೂ ಕೂಡ ದೇವರ ಒಂದು ಧ್ಯಾನ ಮತ್ತು ಪ್ರತಿ ಅನುಕ್ಷಣವೂ ಕೂಡ ದೇವರನ್ನ ಜಪಿಸ್ತಕ್ಕಂಥ ಮತ್ತು ಪುಣ್ಯ ಕಾರ್ಯಗಳನ್ನ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಬೇಕು. ಇದೇ ಸಂದರ್ಭದಲ್ಲಿ ಇನ್ನೊಂದು ನಾನು ವಿಚಾರವನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವೆಲ್ಲರೂ ಕೂಡ ಮಾಡ್ಬೇಕಾಗಿರ್ತಕ್ಕಂಥದ್ದಿಷ್ಟೇ, ನಮ್ಮ ಕೈಯಲ್ಲಾದಂಥ ಒಂದು ಸಹಾಯವನ್ನು ಮಾಡಬೇಕು. ಸದ್ಭಾವನೆಯಿಂದ ಪರೋಪಕಾರಿ ಕೆಲಸಗಳಲ್ಲಿ ನಮ್ಮನ್ನ ನಾವು ತೊಡಗಿಸ್ಕೊಂಡಾಗ ಆ ದೇವರು ಕೂಡ ಮೆಚ್ತಾನೆ. ನಾವೆಲ್ಲರೂ ಕೂಡ ಒಂದು ಒಳ್ಳೆ ಪುಣ್ಯ ಕಾರ್ಯಗಳನ್ನ ಮಾಡಿ ಸಮಾಜದ ಒಂದು ಮುಖ್ಯವಾಹಿನಿಯಲ್ಲಿ ಸಮಾಜಕ್ಕೆ ಅನುಕೂಲಕರವಾಗುವಂತಹ ರೀತಿಯಲ್ಲಿ ನಾವೆಲ್ಲರೂ ಕೂಡ ಒಂದು ಒಳ್ಳೆ ಕೆಲಸಗಳನ್ನ ಮಾಡಿ ದೇವರ ಒಂದು ಪ್ರೀತಿ ಪಾತ್ರಕ್ಕೆ ಒಂದು ಒಳಗಾಗೋಣ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಯುವಕರು ಇವತ್ತು ನಾವೆಲ್ಲರೂ ಕೂಡ ಖುಷಿ ಪಡ್ತಕ್ಕಂಥದ್ದು, ಇವತ್ತು ಪ್ರತಿ ಊರುಗಳಲ್ಲೂ ಪ್ರತಿ ಗಲ್ಲಿಯಲ್ಲೂ ಕೂಡ ಆ ವಿಘ್ನೇಶ್ವರನ ಇಲ್ಲಿ ವಿಘ್ನೇಶ್ವರನ ಒಂದು ವಿಗ್ರಹವನ್ನು ಇಟ್ಟು ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸ್ವಾಗತನೀಯ, ಸ್ವಾಗತ ಮಾಡ್ತಕ್ಕಂಥ ಒಂದು ವಿಚಾರ. ಯಾಕಂತ ಹೇಳಿದ್ರೆ ಅವರಲ್ಲಿರ್ತಕ್ಕಂಥ ಒಂದು ಹುಮ್ಮಸ್ಸು, ಆ ದೈವದ ಬಗ್ಗೆ ಅವ್ರಿಗಿರ್ತಕ್ಕಂಥ ಒಂದು ಇಚ್ಛೆ ನಾವೆಲ್ಲರೂ ಕೂಡ ಮೆಚ್ಚಬೇಕಾಗಿರ್ತಕ್ಕಂಥದ್ದೇ. ಈ ಸಂದರ್ಭದಲ್ಲಿ ವಿಶೇಷವಾಗಿ ನಾನು ನಮ್ಮ ಯುವಕ ಬಂಧುಗಳಿಗೆ ನಾನು ಮನವಿ ಮಾಡ್ತಕ್ಕಂಥದ್ದು, ಬಹಳ ಏನು ನಾವು ಗಣೇಶ ವಿಗ್ರಹವನ್ನ ಇಟ್ಟಿದ್ದೀವಿ, ನಾವು ನಮ್ಮ ಕಾನೂನು ಒಂದು ಚೌಕಟ್ಟೇನಿದೆ ಅದರೆಲ್ಲರೂ ಕೂಡ ನಾವು ಕಾನೂನು ಚೌಕಟ್ಟನ್ನು ಮೀರಿ ಹೋಗೋದು ಬೇಡ. ಅವರು ಏನೀಗ ಉದಾಹರಣೆಗೆ ನಗರಸಭೆಯವರು ಎಲ್ಲಿ ಸೂಚಿಸಿದಾರೋ ಅಲ್ಲಿ ಒಂದು ವಿಸರ್ಜನೆ ಮಾಡ್ತಕ್ಕಂಥದ್ದಾಗ್ಲಿ ಅಥವಾ ಮೆರವಣಿಗೆ ಹೋಗುವಾಗ ಒಂದು ಶಾಂತಿಯನ್ನ ಕಾಪಾಡ್ತಕ್ಕಂಥದ್ದಾಗ್ಲಿ, ಇವೆಲ್ಲವನ್ನು ಕೂಡ ಮಾಡಿ ನಾವೆಲ್ಲರೂ ಕೂಡ ಆ ವಿಘ್ನೇಶ್ವರ ಒಂದು ಕೃಪಾ ಕಟಾಕ್ಷಕ್ಕೆ ಒಳಗಾಗೋಣ ಅಂತ ಹೇಳ್ತಾ, ಈ ತಾಲೂಕಿನ ಮತ್ತು ಈ ನಾಡಿನ ಸಮಸ್ತ ತಾಯಂದಿರಿಗೆ, ನಮ್ಮ ವಿಶೇಷವಾಗಿ ರೈತಾಪಿ ವರ್ಗದವರಿಗೆ, ಯುವಕರಿಗೆ ಎಲ್ರಿಗೂ ಕೂಡ ಮತ್ತು ನಮ್ಮನ್ನ ಗಡಿ ಕಾಯ್ತಾ ಇರ್ತಕ್ಕಂಥ ನಮ್ಮ ವಿಶೇಷವಾಗಿ ನಮ್ಮ ಯೋಧರು ಕೂಡ, ಅವರು ಕೂಡ ಆ ಭಗವಂತ ಒಂದು ವರ್ಷ ಒಳ್ಳೆಯ ಒಂದು ಅಷ್ಟೈಶ್ವರ ಆರೋಗ್ಯ ಕೊಟ್ಟು ಚೆನ್ನಾಗಿಟ್ಟಿರ್ಲಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.